ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Chethan4u YouTube channel. ನೀವೇನಾದ್ರೂ ಫೇಸ್ಬುಕ್ ಅಲ್ಲಿ ನೇಮ್ ನ ಯಾವ ರೀತಿ ಚೇಂಜ್ ಮಾಡೋದಂತ ಗೊತ್ತಿಲ್ವಾ? ಹಾಗಿದ್ರೆ ಬನ್ನಿ ಒಂದೇ ನಿಮಿಷದಲ್ಲಿ ತಿಳ್ಕೊಂಬರೋಣ.
ಮೊದಲು ನೀವು ನಿಮ್ಮ ಫೇಸ್ಬುಕ್ ಅನ್ನು ಓಪನ್ ಮಾಡಿ. ಈ ರೀತಿ ನಿಮ್ಮ ಫೇಸ್ಬುಕ್ ಅನ್ನು ಓಪನ್ ಮಾಡಿ. ಆನಂತರ 3 ಡಾಟ್ಸ್ ಇರುತ್ತೆ, 3 ಲೈನ್ಸ್ ಇದೆ, ನೋಡ್ತಾ ಇರ್ಬೋದು. ಅಲ್ಲಿ ಕ್ಲಿಕ್ ಮಾಡಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಆಯ್ತಾ? ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ತಾ ಇರ್ಬೋದು, ನನ್ನ ಹೆಸರು ಚೇತನ್ ಚೇತನ್ ಅಂತ ತೋರಿಸ್ತಾ ಇದೆ. ನಾವೀಗ ಇದನ್ನ ಚೇಂಜ್ ಮಾಡಬೇಕು. ಯಾವ ರೀತಿ ಚೇಂಜ್ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೀವು ಮುಂದಕ್ಕೆ ಓಡಿಸ್ತಾ ಓಡಿಸ್ತಾ ವಿಡಿಯೋ ನೋಡಿದ್ರೆ ನಿಮ್ಗೇನು ಅರ್ಥ ಆಗೋದಿಲ್ಲ. ಮೊದಲು ನೀವು ಈ ಒಂದು ಪೇಜನ್ನು ಸ್ಕ್ರಾಲ್ ಮಾಡ್ತಾ ಬನ್ನಿ. ಸ್ಕ್ರಾಲ್ ಮಾಡ್ತಾ ನಂತರ ಸೆಟ್ಟಿಂಗ್ಸ್ ಅಂಡ್ ಪ್ರೈವಸಿ ಅಂತ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು. ಅದ್ರ ಮೇಲೆ ಟ್ಯಾಪ್ ಮಾಡಿ. ಆ ನಂತರ ಮೇಲ್ಗಡೆನೆ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಇದೆ, ನೋಡ್ತಾ ಇರ್ಬೋದು. ಆ ಒಂದು ಆಪ್ಷನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಈ ಒಂದು ವಿಡಿಯೋದಲ್ಲಿ ಒಂದು ರಿಕ್ವೆಸ್ಟ್ನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ, ಈಗ ಲೈಕ್ ಮಾಡಿ. ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವ ಪ್ರತಿಯೊಂದು ಲೈಕ್ ಕೂಡ ನಮಗೆ ಇನ್ನೊಂದು ವಿಡಿಯೋನ ಮಾಡೋದಕ್ಕೆ ಮೋಟಿವೇಶನ್ ಅನ್ನ ಕೊಡುತ್ತೆ ಅಂತ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆನೆ ಅಕೌಂಟ್ ಸೆಂಟರ್ ಅಂತ ಒಂದು ಹೊಸ ಆಪ್ಷನ್ ಬರ್ತಾ ಇದೆ. ಅದ್ರ ಮೇಲೆ ಒಂದು ಕ್ಲಿಕ್ ಅನ್ನ ಮಾಡಿ. ಒಂದ್ಸಲ ನೀವು ಟ್ಯಾಪ್ ಮಾಡಿದ್ಮೇಲೆ ಈ ರೀತಿ ಆಪ್ಷನ್ ಬರುತ್ತೆ. ಯಾರೆಲ್ಲ ಯಾವ ಒಂದು ಊರಿಂದ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಒಂದು ಕಮೆಂಟ್ನ ಮಾಡಿ. ಯಾಕೆಂದ್ರೆ ನಮಗೂ ಕೂಡ ಗೊತ್ತಾಗುತ್ತೆ ಯಾರ್ಯಾರು ಎಲ್ಲಿಂದ ನೋಡ್ತಿದ್ದಾರೆ ಅಂತ. ಮೇಲ್ಗಡೆನೆ ಇರೋದು ಪ್ರೊಫೈಲ್ಸ್ ಅಂಡ್ ಪರ್ಸನಲ್ ಇನ್ಫಾರ್ಮೇಶನ್ ಅಂತ ಇದೆ, ನೋಡ್ತಾ ಇರ್ಬೋದು. ಅದ್ರ ಮೇಲೆ ಒಂದು ಟ್ಯಾಪ್ನ ಮಾಡಿ. ಆನಂತರ ನೀವು ಯಾವ ಒಂದು ಅಕೌಂಟನ್ನ ನೇಮನ್ನ ನೀವು ಚೇಂಜ್ ಮಾಡಬೇಕು ಅಂತ ಇದ್ರೆ ಆ ಒಂದು ಅಕೌಂಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ನಾನು ಚೇತನ್ ಚೇತನ್ ಅನ್ನೋ ಒಂದು ಅಕೌಂಟ್ನ ನೇಮ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಆ ನಂತರ ಇಲ್ಲಿ 4 ಆಪ್ಷನ್ ತೋರಿಸ್ತಾ ಇದೆ, Name, user name, profile picture, avatar ಅಂತ. ಅವತಾರ್ ಅನ್ನೋದಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಅವತಾರನ್ನ ಚೇಂಜ್ ಮಾಡ್ಬೋದು. ಪ್ರೊಫೈಲ್ ಪಿಕ್ಚರ್ ಅಂತ ಇದೆ, ನಿಮ್ಮ ಫೋಟೋನ ಚೇಂಜ್ ಮಾಡ್ಬೋದು. ಯೂಸರ್ ನೇಮ್ ಅಂತ ಇದೆ, ಅಂದ್ರೆ ಇನ್ಸ್ಟಾಗ್ರಾಮ್ ತರನೇ ಚೇಂಜ್ ಮಾಡ್ಬೋದು, ನಿಮ್ಮ ಯೂಸರ್ ನೇಮ್ನ ಚೇಂಜ್ ಮಾಡ್ಬೋದು. ನಿಮ್ಮ ನೇಮ್ ಅಂತ ಇದೆಯಲ್ಲ, ನೀವು ನೇಮ್ ಅನ್ನೋದು ನಮಗೆ ಈಗ ಬೇಕಾಗಿರೋದು. ನೇಮ್ನ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ.
ಆನಂತರ ನೋಡ್ತಾ ಇರ್ಬೋದು, first name, middle name, last name ಅಂತ ಇದೆ. ನಿಮ್ಮ ಫಸ್ಟ್ ನೇಮ್ ಏನಂತ ಇರಬೇಕು ಅದನ್ನ ನೀವು ಟೈಪ್ ಮಾಡಿ. ಮಿಡಲ್ ನೇಮ್ ಅಂದರೆ ನಿಮ್ಮ ಫಾದರ್ ನೇಮ್ ಆಗಿರ್ಬೋದು, ಏನಾದರೂ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ನಾನೀಗ ಲಾಸ್ಟ್ ನೇಮ್ ಇರೋದು, ಸರ್ ನೇಮ್ ಇರೋದು, ಸರ್ ನೇಮ್ನ ಕೊಡಬೇಕಾಗತ್ತೆ. ನಾನಿಲ್ಲಿ ಡಿ ಅಂತ ಫಾರ್ ಎಕ್ಸಾಂಪಲ್ ತಗೊತಾ ಇದ್ದೀನಿ, ನೋಡ್ತಾ ಇರ್ಬೋದು. Other names are always public and help people find you on Facebook. If you change your name, you cannot change it again for 60 days. 60 days ತನಕ ಚೇಂಜ್ ಮಾಡೋದಕ್ಕೆ ಬರೋದಿಲ್ಲ ನಿಮ್ಮ ಹೆಸರನ್ನ. ಎಲ್ಲ ನೀವು ನಿಮ್ಮ ಹೆಸರನ್ನ ಏನಂತ ಇಡಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡ ನಂತರ ರಿವ್ಯೂ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ನಿಮ್ಮ ಸರ್ನೇಮ್ ಆಗಿರ್ಬೋದು, ಯಾವ ರೀತಿ ಕೊಟ್ಟಿರ್ತೀರಾ ಅದು ಉಲ್ಟಾ ಪಲ್ಟಾ ಆಗಿರುತ್ತೆ. ನೀವು ಯಾವುದನ್ನು ಬೇಕಾದರೂ ಕೂಡ ಸೆಲೆಕ್ಟ್ ಮಾಡ್ಬೋದು.
ಆನಂತರ ಸೇವ್ ಚೇಂಜಸ್ ಅಂತ ಇದೆಯಲ್ಲ, ಬ್ಲೂ ಐಕನ್ನು, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದೇ ಸಲ ನಿಮ್ಮ ನೇಮ್ ಅನ್ನೋದು ಚೇಂಜ್ ಆಗುತ್ತೆ.
ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನೊಂದು ವಿಡಿಯೋ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ರಿಗೂ ಬಾಯ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.